ಶನಿವಾರ ಸಂತೆಯಲ್ಲಿ ಲೋಕಸಭಾ ಚುನಾವಣೆಯ ಮತದಾನದ ದಿನ ನಡೆದ ಗಲಭೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮೇಲೆ ಸುಳ್ಳು ಮೊಕದ್ದಮೆ ದಾಖಲಿಸಲಾಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಆರೋಪಿಸಿದೆ. ಮತದಾನ ದಿನದಂದು ಕಾಂಗ್ರೆಸ್ ಕಾರ್ಯಕರ್ತ ಗಂಗಾಧರ್ ಎಂಬುವರ ಮೇಲೆ ಬಿಜೆಪಿಯ ರಘು, ಹರೀಶ್ ಅವರುಗಳು ಹಲ್ಲೆಯನ್ನು ನಡೆಸಿದ್ದಾರೆ. ಗಾಯಾಳು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದ ಸಂದರ್ಭ ಪೊಲೀಸರು ಆಗಮಿಸಿ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ. ಹಲ್ಲೆ ನಡೆಸಿದ ಹರೀಶ್ ಹಾಗೂ ರಘು ಅವರುಗಳು ಪೊಲೀಸ್ ಠಾಣೆಗೆ ತೆರಳಿ ದೂರನ್ನ ನೀಡಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್ ಹೇಳಿದರು. ಆದರೆ ಶಾಸಕರೇ ಪೊಲೀಸರಿಗೆ ನಿರ್ದೇಶನವನ್ನ ನೀಡಿ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಮೊಕದ್ದಮೆ ದಾಖಲಿಸಿದ್ದಾರೆ ಎಂದು ಬಿಜೆಪಿ ಮಾಡ್ತಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ನಡೆಸಿದ ಬಿಜೆಪಿಯವರೇ ಪೊಲೀಸರಿಗೆ ಸುಳ್ಳು ದೂರು ನೀಡಿದ್ದಾರೆ ಎಂದರು. ಘಟನೆ ನಡೆದ ಸಂದರ್ಭದ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪರಿಶೀಲಿಸಿ ಪೊಲೀಸರು ಕ್ರಮ ಜರುಗಿಸಬೇಕು. ಕಾರ್ಯಕರ್ತರ ಹಿತ ಕಾಪಾಡಲು ಕಾಂಗ್ರೆಸ್ ಸದಾ ಸಿದ್ಧವಿದೆ. ಶಾಸಕರು ಇಡೀ ಕ್ಷೇತ್ರದ ಜನತೆಗೆ ಶಾಸಕರಾಗಿದ್ದಾರೆ. ಅವರು ಎಂದಿಗೂ ದ್ವೇಷ ರಾಜಕಾರಣ ಮಾಡಲ್ಲ. ಈ ಪ್ರಕರಣದಲ್ಲೂ ಶಾಸಕರು ಮಧ್ಯ ಪ್ರವೇಶಿಸಿಲ್ಲ. ಆದರೂ ಬಿಜೆಪಿಯವರು ವೃಥಾ ಆರೋಪ ಮಾಡ್ತಿರುವುದು ಸರಿಯಲ್ಲ ಅಂತ ಹೇಳಿದ್ದಾರೆ. ಗೋಷ್ಠಿಯಲ್ಲಿದ್ದ ಜಿಲ್ಲಾ ಕಾಂಗ್ರೆಸ್ ಸದಸ್ಯ ಶರತ್ ಶೇಖರ್ ಮಾತನಾಡಿ, ಶನಿವಾರ ಸಂತೆಯಲ್ಲಿ ಕೆಲ ಸಮಯಗಳಿಂದ ಅಶಾಂತಿಯ ವಾತಾವರಣ ನಿರ್ಮಾಣವಾಗ್ತಿದೆ. ಶಾಸಕರು ಈ ಭಾಗಕ್ಕೆ ಆಗಮಿಸಿದ ಸಂದರ್ಭ ಬಿಜೆಪಿಯ ಕೆಲವರು ಕ್ಷುಲ್ಲಕ ವಿಚಾರಕ್ಕೆ ಗಲಾಟೆ ಮಾಡುವುದು ಹೆಚ್ಚುತ್ತಿದೆ. ಕಸ ವಿಲೇವಾರಿ, ಅಂಗನವಾಡಿ ಉದ್ಘಾಟನೆ ಸಮಯದಲ್ಲೂ ಗಲಭೆ ಸೃಷ್ಟಿಸಲು ಯತ್ನಿಸಲಾಗುತ್ತಿದೆ ಎಂದರು. ಗಂಗಾಧರ್ ಅವರ ಮೇಲೆ ಹಳೆಯ ವೈಷಮ್ಯ ಮತ್ತು ಸ್ಥಳೀಯ ಮುಸ್ಲಿಂ ಕುಟುಂಬವೊಂದನ್ನು ಟಾರ್ಗೆಟ್ ಮಾಡಿ ಮೊನ್ನೆಯ ಗಲಾಟೆಯನ್ನು ನಡೆಸಲಾಗಿದೆ. ಶನಿವಾರ ಸಂತೆಗೆ ಹೊರಗಿನಿಂದ ಬಂದವರಿಂದಲೇ ಸಮಸ್ಯೆ ಹೆಚ್ಚುತ್ತಿದೆ. ಪೊಲೀಸರು ನಿಷ್ಪಕ್ಷಪಾತ ತನಿಖೆ ನಡೆಸಬೇಕೆಂದು ಆಗ್ರಹಿಸಿದರು. ಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಜೆಎಲ್ ಜನಾರ್ದನ್, ಪ್ರಧಾನ ಕಾರ್ಯದರ್ಶಿ ಜಿಎಂ ಕಾಂತರಾಜು, ತಾಲೂಕು ವಕ್ತಾರ ಅಬ್ದುಲ್ ರಜಾಕ್ ಉಪಸ್ಥಿತರಿದ್ದರು.
ಇವತ್ತು ಇದೇ ಹರೀಶ್ ಅವರು ಇರ್ಬೋದು, ಇದೇ ರಘು ಅವರು ಇರ್ಬೋದು, ಅವರು ಹೋಗಿ ಅವ್ರ ಹತ್ರ ಮಾತಾಡಿಸಿದ್ದಾರೆ. ನಾನು ಕಳೆದ ಬಾರಿ ಅವರ ಯಾವುದೋ ಒಂದು ಕೆಲಸಕ್ಕೆ ಹೋಗಿ ಅವರೇ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲ ಏನು ಸಾರ್ವಜನಿಕವಾಗಿ ಏನು ಮಾಡಬೇಕು MLA ಆ ಕೆಲಸ ಮಾಡಿದ್ದಾರೆ ಹೊರತು ಗಂಗಾಧರ ಏಟು ಬಿದ್ದಾಗ ಅವರನ್ನು ಒಂದು ನೋಡೋದು ಧರ್ಮ. ದಾರಿ ಆಂಬುಲೆನ್ಸ್ ಬಂದಾಗ ಎದುರುಗಡೆ ಬಂದಾಗ ನಿಲ್ಲಿಸ್ಬಿಟ್ಟು ನೋಡಿಬಿಟ್ಟು ಅವ್ರು ಕಳಿಸಿದ್ದಾರೆ, ಯಾರನ್ನ ಸಾವಧಾನ ಕಳಿಸಿದ್ದಾರೆ. ಅಷ್ಟು ಬಿಟ್ಟರೆ ಸ್ಥಳಕ್ಕೆ ಆಗಮಿಸಿ ಅಥವಾ ಇನ್ನೊಂದು ಯಾವುದು ಮಾಡಿಲ್ಲ. 307 ಅದನ್ನ ಪೊಲೀಸ್ ಮಾಡೋಂಥದ್ದು. ಈಗ ನಾವು ಹೇಳಿಕೆ ಕೊಟ್ಟಿದ ತಕ್ಷಣ ಪೊಲೀಸರು 307 ಮಾಡಬೇಕು ಅಂತಿಲ್ಲ, ಅದು 107 ಮಾಡಬೇಕು ಅಂತಿಲ್ಲ. ಅದೇನಿದ್ರು ಕಾನೂನು ಅವರ ಏನು ಇಲಾಖೆಗೆ ಏನಿದೆ ಅದು ಇದರಿಂದ ಅವರು ಏನು ಆ್ಯಕ್ಷನ್ ಯಾರು ಸಿಕ್ಕಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೋತಾರೆ. ಇದೇನಾಗಿದೆ, ಸುಳ್ಳು ಮೊಕದ್ದಮೆ ಹೊಡೆದ. ಈಗ ನಾನು ನಮ್ಮ ಪಕ್ಷದವರು ಕಂಪ್ಲೇಂಟ್ ಕೊಟ್ಟಿಲ್ಲ, ಫಸ್ಟ್ ಹಾಸ್ಪಿಟ್ಲಿಗೆ ದಾಖಲಾಗಿದೆ. ಹಾಸ್ಪಿಟ್ಲಿಗೆ ಪೊಲೀಸವರೇ ಬಂದು ಕಂಪ್ಲೇಂಟ್ ತಗೊಂಡಿದ್ದಾರೆ ಹೊರತು ಇವರೇನು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋಗಿಲ್ಲ. ಆದರೆ ಇವ್ರೇನು ಮಾಡಿದ್ದಾರೆ, ಫಸ್ಟ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನಂತರ ಬಂದು ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ಯಾರು? ಹರೀಶ್ ಮತ್ತು ರಘು.
ಅದರಿಂದ ಇದೇನು ನಮ್ಮ ಗೋಜಲು ಅದು ನಮ್ಮ
ಶನಿವಾರಸಂತೆ ಗ್ರಾಮ ಪಂಚಾಯತಿಲಿ ಯಾವುದೇ ರೀತಿಯ ಇಷ್ಟು ವರ್ಷ ಯಾವುದೇ ರೀತಿಯ ಗಲಭೆಗಳಾಗಲಿ ಇನ್ನೊಂದಾಗಲಿ ಈ ಎಲೆಕ್ಷನ್ ಟೈಮಲ್ಲಿ ನಡೀತಿರಲಿಲ್ಲ. ಈಗ ಕಳೆದ 15-20 ವರ್ಷದಿಂದ ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಿದ್ದೀವಿ. ನಾವು ಬಿಜೆಪಿಯವ್ರ ಜೊತೆ ಮತ್ತು ಕಾಂಗ್ರೆಸ್ ಅವ್ರ ಜೊತೆ, ದಳದ ಜೊತೆ ಒಟ್ಟಿಗೆ ನಿಂತ್ಕೊಂಡು ಕ್ಯಾನ್ವಾಸ್ ಮಾಡುವಂಥ ವ್ಯವಸ್ಥೆ ಇದೆ. ಮತ್ತು ಎಲೆಕ್ಷನ್ ಮುಗಿದ ಮೇಲೆ ಎಲ್ಲ ಹೊಂದ್ಕೊಂಡು ಹೋಗ್ತಾರೆ. ಎಲೆಕ್ಷನ್ಸ್ ಮಾತ್ರ ಅಲ್ಲ, ಅವತ್ತು ಮುಗಿಸ್ತಾರೆ, ಮುಗಿಸ್ಕೊಳ್ತಾರೆ. ಬಟ್ ಈ ಎಲೆಕ್ಷನ್ ಮುಗಿದ ಮೇಲೆ, ಎಲೆಕ್ಷನ್ ಬಂದಾಗ ಮಾತ್ರ ಪ್ರತಿಯೊಂದಕ್ಕೂ ಪಾರ್ಟಿ ಪಾರ್ಟಿ ವಿಚಾರ ಬರೋದಿಲ್ಲ. ಅದರಿಂದ ಪಾರ್ಟಿ ವಿಚಾರ ಮಾಡಿ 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 ಊರಲ್ಲಿ ಊರಲ್ಲಿ ಈಗ ಹಾಳಾಗ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಬೇಡ್ಕರ್ ಜಿಂದಾಬಾದ್ ಇದೆ ಅಂತಲೇ ಇದೆ ಅಂತೇಳಿ ಕೇಸ್ ಬಿದ್ದೋಗಿದೆ ಅಂತೇಳಿ ನಿನ್ನೆ ನನಗೆ ಮಾಹಿತಿ ಸಿಕ್ತು. ಅದ ನಂತರ ದಾಖಲಾತಿಗಳಿಲ್ಲ ಅದ್ರ ಬಗ್ಗೆ. ಅವಾಗ ಅದ್ರ ಬಗ್ಗೆ ಅದಾದಾಗ ಏನು ಈಗ ಗಲಾಟೆ ಮಾಡಿದ್ರೆ ನಿಮ್ಮ ಪತ್ರಕರ್ತರು ಅಂತ ಹೇಳ್ಕೊಂಡು ಅವತ್ತು ತಾಲೂಕು ಪತ್ರಕರ್ತರಾಗಿದ್ರು ಅವರು, ಅವತ್ತು ಅಧ್ಯಕ್ಷರಾಗಿದ್ರು, ಏನೋ ಅವತ್ತು ಆಗಿದ್ರು. ಅವ್ರನ್ನ ನಿಮ್ಮ ಇದರಿಂದ ಏನೋ ನೀವೇ ಅದ್ರ ಬಗ್ಗೆ ನಿಮಗೆ ಗೊತ್ತಿದೆ ಏನೇನಾಗಿದೆ, ಮುಂದಿನ ದಿನಗಳಲ್ಲಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಪದಚ್ಯುತಿಗೊಳಿಸಿದ್ದು ಅವೆಲ್ಲ ಆಗಿದೆ. ಅದೆಲ್ಲ ಆದರೂ ಸಮೇತ ಈಗಲೂ ನಾನು ಪತ್ರಕರ್ತ ಅಂತ ಹೇಳ್ಕೊಂಡು ಜನಗಳ ಮೇಲೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಜನಗಳನ್ನ ಹೆದರಿಸ್ಕೊಂಡು ಮಾಡುವಂಥ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಂಥ ಕೃತ್ಯಗಳನ್ನ ಪತ್ರಕರ್ತರಾಗಿದ್ಕೊಂಡು ಮಾಡೋದು ದೊಡ್ಡ ತಪ್ಪು. ಜೊತೆಗೆ ಇನ್ನೊಂದೇನಂತಂದ್ರೆ ಸಮಾಜದ ಸ್ವಸ್ಥನ ಹಾಳು ಮಾಡ್ತಾ ಇದ್ದಾರೆ ಊರಿನಲ್ಲಿ. ಹೇಗೆ ಅಂದ್ರೆ ಬೇಕಷ್ಟು ರಾಜಕಾರಣಿಗಳು. ಆದ್ರೆ ಒಳ್ಳೆ ವಿಚಾರ ಹೇಳಿದ್ರೆ ಖುಷಿನೇ. ಊರ ಅಭಿವೃದ್ಧಿಗಾಗಿ ಮಾಡಲಿ, ಊರಿನ ಏನು ಈ ಊರಲ್ಲಿ ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ಮಾಡಿದ್ರೆ ಎಲ್ಲ ರೀತಿ ಸಪೋರ್ಟ್ ಕೊಡ್ತಾರೆ. ಈ ಊರಿನ ಇರೋರು ಯಾರಿಗೂ ಈ ಸಮಸ್ಯೆ ಇಲ್ಲ. ಊರಿಂದ ಹೊರಗಿಂದ ಬಂದು ಬಂದು ನೆಲೆಸ್ತಾ ಇದ್ದಾರೆ, ಅವ್ರದ್ದೇ ಕತೆ. ಶನಿವಾರ ಸಂತೆ ಸಂಸ್ಥೆ ಹಾಳು ಮಾಡ್ತಾ ಇರೋದೇ ಅವರು. ಊರಿಂದ ಯಾರೋ ಬರ್ತಾರೆ, ಅವ್ರು ಏನು ಊರಿನ ನಾಡಿಮಿಡಿತಗಳು, ಜನಗಳ ನಾಡಿಮಿಡಿತಗಳು ಗೊತ್ತಿಲ್ಲ, ಊರಿನ ಹಿರಿಯರು ಗೊತ್ತಿಲ್ಲ, ಊರಿನ ಪ್ರಮುಖ ಏನು ಇದು ಗೊತ್ತಿಲ್ಲ. ಅವ್ರು ಎಲ್ಲನೂ ಅಲ್ಲಿಂದ ಒಂದು ಡಿಸ್ಟರ್ಬ್ ಮಾಡುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಿಲ್ಲಿಸಿ, ಮುಂದಿನ ದಿನಗಳಲ್ಲಿ ಊರಿನಲ್ಲಿ ಹೊಂದ್ಕೊಳ್ಳೋ.
ಆಮೇಲೆ ಪೊಲೀಸ್ ಕರೆಸಿದ್ರು, ಯಾವುದೇ ಕಾರಣಕ್ಕೂ ಯಾವುದೂ ಇಲ್ಲ, ಅದೆಲ್ಲ ಶುದ್ಧ ಸುಳ್ಳು. ಮತ್ತು ಕಳೆದ ಬಾರಿ ಅಂಗನವಾಡಿ ಉದ್ಘಾಟನೆ ಒಂದು ಡೇಟಿಗೆ ನಾವು ನೋಡಿದಾಗೆ ಎಸ್.ಎನ್. ರಘು ಅವ್ರನ್ನ ಎತ್ಕೊಂಡು ನಾಲ್ಕೈದು ಜನ ಬಂದಿದ್ದರು. ಅವರು ನಮ್ಮ ಮೇಲೆ ಏನೋ ಹಲ್ಲೆ ಮಾಡುವಂಥ ಒಂದು ರೀತಿಯಲ್ಲಿ ಧಾವಿಸಿ ಬರ್ತಾ ಇದ್ರು. ಯಾವ ನಾನು ನೋಡಿ, ನಾನು ಅಬ್ಸರ್ವ್ ಮಾಡಿ. ಅದರಿಂದ ನಮ್ಮ ಕಾರ್ಯಕರ್ತರು ಅತ್ಯಂತ ಸೂಕ್ಷ್ಮವಾಗಿ ಚುನಾವಣೆಯನ್ನು ಎದುರಿಸ್ತೀವಿ. ನಾವು ಯಾವುದು ಗಲಾಟೆಗೆ ಹೋದವರಲ್ಲ. ಅದು ಗಂಗಾಧರ್ ಅವರಂಥ ಒಂದು ಹಿರಿಯ ನಾಯಕರ ಮೇಲೆ ನಾವು ಹಲ್ಲೆ ಆದಾಗ ನಾವು ಅವ್ರ ಪರವಾಗಿ ನಿಂತ ಪಕ್ಷ ಅವ್ರ ಪರವಾಗಿ 100ಕ್ಕೆ 100 ಇದೆ.
ಈ ಹೊಸ MLA ಬಂದಮೇಲೆ ಅದು ಏನಾಗಿದೆಯೋ ಏನೋ ಗೊತ್ತಿಲ್ಲ, ಬಿಜೆಪಿಯವರಿಗೆ ಮನಸ್ಥಿತಿ ಹತ್ತಿರ ಗೊತ್ತಿಲ್ಲ. ಅವರು ವಿನಾಕಾರಣ MLA ಊರಿಗೆ ಬಂದಾಗಲೆಲ್ಲ ಗಲಾಟೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಕಸ ವಿಲೇವಾರಿ ಘಟಕ ಉದ್ಘಾಟನೆ ಮಾಡ್ಲಿಕ್ಕೆ ಬಂದರು. ಅವತ್ತಲ್ಲಿ ಕಸ ಇಲ್ಲಿ ಹಾಕಬಾರ್ದು ಹಾಗೆ ಹೀಗೆ ಅಂತೇಳಿ ಒಂದು ಗಲಾಟೆ ತೆಗೆದ್ರು. ಕಸ ಜಾಗ ಸ್ಯಾಂಕ್ಷನ್ ಆಗಿದೆ, ಅದೊಂದಾಯಿತು.
ಅದ್ರ ಪಕ್ಕದಲ್ಲಿ ದೊಡ್ಡಹಳ್ಳಿ ಪಂಚಾಯತಿಯವರು ಕಸ ಹಾಕ್ತಾರೆ, ಅವ್ರು ಹಾಕ್ಬೋದು, 10 ಮೀಟರ್ ದೂರದಲ್ಲಿ ಶನಿವಾರ ಸಂತೆ ಗ್ರಾಮ ಪಂಚಾಯತ್ ಹಾಕಬಾರ್ದು ಅಂತ ಅವತ್ತೊಂದು ಗಲಾಟೆ ಮಾಡಿದ್ರು. ಅದಾದ್ಮೇಲೆ ಅಂಗನವಾಡಿ ಒಂದು ಉದ್ಘಾಟನೆ ಮಾಡ್ಲಿಕ್ಕೆ ಬಂದರು. ಅದು ಏನು ವೈಜ್ಞಾನಿಕವಾಗಿಲ್ಲ, ಹಾಗೆ ಹೀಗೆ ಅಂತೇಳಿ ತನಿಖೆ ಆಗಬೇಕು ಅಂತ ಹೇಳಿದ್ರು. ಅವಾಗ ಅವತ್ತು ಒಂದು ಸಹ ಗಲಾಟೆ ಮಾಡಿದ್ರು MLA ಇದ್ದಾಗಲೇ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ. ಅದನ್ನೆಲ್ಲ ನಾವು ಸಹಿಸಿಕೊಂಡು ಸುಮ್ಮನೆ ಹೋಗ್ತಾ ಇದ್ವಿ.
ನಾಯಕರ ಪಾತ್ರನೂ ಇಲ್ಲ. ನಾವೀಗ ಯಾರು ಬ್ಲಾಕ್ ಅಧ್ಯಕ್ಷ ಆಗಿ ಪೊಲೀಸಿಗೆ ಫೋನ್ ಮಾಡೋದಾಗಲಿ ಏನೂ ಇಲ್ಲ. ಪೊಲೀಸ್ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಅಲ್ಲಿ ಸ್ಥಳಕ್ಕೆ ಜನ ಜಮಾಯಿಸಿ ನೋಡಿ DSP ಬಂದಿದ್ದಾರೆ, ಎರಡು ಜನ ಸರ್ಕಲ್ ಇನ್ಸ್ಪೆಕ್ಟರ್ ಬಂದರು, ಸೋಮಪೇಟೆ ಅವರು ಇದ್ದರು, ಶ್ರೀನಿವಾಸ ಅವರು ಇದ್ದರು. DSP ಬಂದು ಏನು ಗಲಾಟೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದು ಮಾಡಿದ್ದಾರೆ. ಈ ಥರ ಘಟನೆಗಳು ಶನಿವಾರ ಸಂತೆನ ಸುಭಾಷ್, ಈಗ ಶನಿವಾರ ಸಂತೆ ನಾನು ಗಮನಿಸಿದಾಗೆ ಈ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷದ ಈ ಥರ ರಾಜಕಾರಣ, ನಾವು ಅದು ನಮ್ಮ MLA ಅಂತೂ ಸೂಕ್ಷ್ಮ ಆಡಳಿತ ಇದ್ದರು. ಆದರೆ ಈ ಯಾವುದೋ ವೈಯಕ್ತಿಕ ಕಾರಣಗಳಿಗೆ ಪಕ್ಷದ ಹೆಸರು ತಂದು ಪಕ್ಷದ ಮಧ್ಯೆ ಗಲಭೆ ಮಾಡುವಂಥ ಕೃತ್ಯ ನಾವು ಖಂಡಿತ ಬ್ಲಾಕ್ ಕಾಂಗ್ರೆಸ್ ಖಂಡಿಸ್ತದೆ. ಮತ್ತು ಯಾವುದೇ ಅಹಿತಕರ ಘಟನೆಗಳು ನಾವು ಅವಕಾಶ ಕೊಡೋದಿಲ್ಲ. ಈ ಮೂಲಕ ಪೊಲೀಸ್ ಇಲಾಖೆಗೆ ವಿನಂತಿಸಿಕೊಳ್ಳೋದಿಷ್ಟೇ, ಈ ಕೇಸನ್ನ ಅತ್ಯಂತ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ ಮುಂದಿನ ದಿನ ಶನಿವಾರ ಸಂತೆಯಲ್ಲಿ ಯಾವುದೇ ರೀತಿಯ ಗಲಭೆ ಆಗದಂತೆ ನಮಗೆ ನ್ಯಾಯ ಕೊಡಿಸ್ಬೇಕಂತ ನಿಮ್ಮ ಪತ್ರಿಕೆ ಮೂಲಕ ನಾನು ಕೇಳ್ತೀನಿ.